ಸಾಗರದ ಪರ್ತಕರ್ತ ಮಹೇಶ್ ಹೆಗಡೆ ಅವರಿಗೆ ಜೀವ ಬೆದರಿಕೆ ಹಾಕಿ ಹಲ್ಲೆಗೆ ಯತ್ನಿಸಿದ ರಿಯಲ್ ಎಸ್ಟೇಟ್ ಉದ್ಯಮಿ ರವೀಂದ್ರ ಕಾಮತ್ ಮತ್ತು ಪ್ರದೀಪ್ ಎಂಬುವವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ಇಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಿಥುನ್ ಕುಮಾರ್ ಅವರಿಗೆ ಇಂದು ಮನವಿ ಸಲ್ಲಿಸಲಾಯಿತು ಮನವಿ ಸಲ್ಲಿಕೆ ಸಂದರ್ಭದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಸಮಿತಿ ಸದಸ್ಯ ಎನ್ ರವಿಕುಮಾರ್ ರಾಷ್ಟ್ರೀಯ ಸಮಿತಿಯ ಬಂಡಿಗಡಿ ನಂಜುಂಡಪ್ಪ जिला उपाध्यक्षर हालस्वामी, के हुचर जिला प्रधान कार्यदर्शी वि टी अरुण नगर कार्यदर्शी के सोमनाथ, प्रमुखर नागराज शेणई भरतराज सिंह, योगराज आरंडी श्रीनिवास मंजुनाथ शिवानंद राजू इस्माइल कुट्टी, अब्दुल रजाक लिंगनगौ रघुराज गुरुप्रसाद रंजन मतर

ಮೊನ್ನೆ ಶನಿವಾರ ಹೋಟೆಲ್ಗೆ ಕಾಫಿ ಕುಡಿಯೋಕ್ಕೆ ಹೋದಾಗ ಕೆಲವು ಭೂಮಾಫಿಯಾದ ಸಹಚರರು ಇವರ ಮೇಲೆ ಅವ್ಯ ಹಲ್ಲೆ ನಡೆಸುವ ಪ್ರಯತ್ನ ಪಟ್ಟಿದ್ದಾರೆ ಹಾಗೂ ಕೊಲೆ ಬೆದರಿಕೆ ಸಹ ಹಾಕಿದ್ದಾರೆ ಕಳೆದ ಒಂದು ತಿಂಗಳ ಹಿಂದೆ ಭೂಮಾಫಿಯಾದ ಸಂಬಂಧಪಟ್ಟಂಗೆ ಕೆಲವು ವರದಿಗಳನ್ನು ಇವರು ಮಾಡಿರ್ತಕ್ಕಂಥದ್ದು ಇವರು ಸಹಿಸಲಾಗದೆ ಈ ಒಂದು ಕೃತ್ಯ ನಡೆಸಿದ್ದಾರೆ ಈ ಒಂದು ಕೃತ್ಯವನ್ನು ನಾವು ಪತ್ರಕರ್ತ ಸಂಘ ತೀವ್ರವಾಗಿ ಖಂಡಿಸುತ್ತೆ ಹಾಗೆಯೇ ಇದಕ್ಕೆ ಇದರ ಹಿಂದಿರ್ತಕ್ಕಂಥ ಪ್ರದೀಪ್ ಹಾಗೂ ಅವರ ಸಹಚರರು ಎಲ್ಲರನ್ನು ಬಂಧಿಸಬೇಕು ಹಾಗೂ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಇಲ್ಲಾಂದರೆ ಒಂದು ಪತ್ರಕರ್ತರಿಗೆ ಒಂದು ಸ್ವಾತಂತ್ರ್ಯ ಇರ ಆಗತ್ತೆ ಅದರಿಂದ ಈ ಒಂದು ಘಟನೆಯನ್ನು ತೀವ್ರವಾಗಿ ಪರಿಗಣಿಸಬೇಕು ತಕ್ಷಣ ಅವ್ರ ಮೇಲೆ ಕ್ರಮ ತಗೊಳ್ಬೇಕು ಅಂತ ಸಂಘ ಕೇಳ್ಕೊಳುತ್ತೆ ಇವತ್ತು ಜಿಲ್ಲಾ ಸಂಘದಿಂದ ಎಸ್ ಪಿ ಅವ್ರನ್ನ ಭೇಟಿಯಾಗಿ ಈ ಒಂದು ಘಟನೆಯ ವಿವರಣವನ್ನು ಕೊಟ್ಟಿದ್ದೀವಿ ಆ ಎಸ್ ಪಿ ಅವರು ತಕ್ಷಣ ಕ್ರಮ ತಗೊಳ್ತಾ ಇದ್ದೀವಿ ಇದಕ್ಕೆ ಏನೇನು ಮಾಡಬೇಕು ಅನ್ನೋದು ಸಹ ವಿವರಿಸಿದ್ದೀವಿ ಹಾಗಾಗಿ ಇಂದು ಸಹ ಎಲ್ಲ ಸಂಘದಿಂದ ಎಲ್ಲ ಸಹಚರರು ಮನವಿಯನ್ನು ಕೊಟ್ಟಿದ್ದೀವಿ ಸಾಗರದ ಸಂಯುಕ್ತ ಕರ್ನಾಟಕ ಪತ್ರಿಕೆಯ ಕ್ರಿಯಾಶೀಲ ವರ್ಧಿಗರಾಗಿರ್ತಕ್ಕಂಥ ನಮ್ಮ ಮಹೇಶ್ ಹೆಗಡೆಯವರ ಮೇಲೆ ಶನಿವಾರ ಭೂಮಾಫಿಯಾದ ಕೆಲವು ವ್ಯಕ್ತಿಗಳು ಅಲ್ಲೇ ಪ್ರಯತ್ನ ಮತ್ತು ಜೀವ ಬೆದರಿಕೆಯಾಗಿರ್ತಕ್ಕಂಥ ಘಟನೆ ನಡೆದಿದೆ ಇದು ಅತ್ಯಂತ ಖಂಡನೀಯವಾದುದ್ದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಈ ಭೂಮಾಫಿಯಾ ವ್ಯಕ್ತಿಗಳ ಪತ್ರಕರ್ತರಿಗೆ ಬೆದರಿಕೆಯಾಗಿರ್ತಕ್ಕಂಥ ಕೃತ್ಯವನ್ನು ಅತ್ಯಂತ ಉಗ್ರವಾಗಿ ಖಂಡಿಸ್ತೇವೆ ಈ ಸಂಬಂಧಪಟ್ಟಂಗೆ ಈಗಾಗಲೇ ಸಾಗರ ಪೊಲೀಸ್ ಠಾಣೆಯಲ್ಲಿ ಪ್ರದೀಪ್ ಮತ್ತು ಆತನ ಸಹಚರರ ವಿರುದ್ಧ ಕೇಸ್ ದಾಖಲಾಗಿದೆ ಪ್ರಶ್ನೆ ಇರ್ತಕ್ಕಂಥದ್ದು ಪತ್ರಕರ್ತರ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರ್ತಕ್ಕಂಥ ಅವರಿಗೆ ಜೀವ ಬೆದರಿಕೆ ಆಗ್ತಕ್ಕಂಥ ಅನೇಕ ಘಟನೆಗಳು ರಾಜ್ಯದಲ್ಲಿ ನಡೀತಾ ಇದ್ದಾವೆ ಇದೆಲ್ಲವನ್ನು ಹತ್ತಿಕ್ಕೋ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರ ಗೃಹ ಇಲಾಖೆ ಎಚ್ಚೆತ್ಕೊಳ್ಬೇಕು ಇದು ಮಹೇಶ್ ಹೆಗಡೆಯ ಅವರ ಮೇಲಿನ ಜೀವ ಬೆದರಿಕೆ ಮತ್ತು ಅಲ್ಲೇ ಎತ್ತದಂಥ ಪ್ರಕರಣವನ್ನು ನಾವು ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಸಂಘ ಅತ್ಯಂತ ಗಂಭೀರವಾಗಿ ಕೈಗೊಂಡಿದ್ದ ತೆಗೆದುಕೊಂಡಿದೆ ಈಗಾಗಲೇ ಸಂಬಂಧಪಟ್ಟಂಗೆ ಸಾಗರ ಪೊಲೀಸ್ ಸ್ಟೇಷನ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ ಅದಷ್ಟೇ ಸಾಲದು ಆರೋಪಿಗಳನ್ನು ಶೀಘ್ರವಾಗಿ ಬಂಧಿಸಿ ಅವರಿಗೆ ಕಾನೂನಿನ ಪ್ರಕಾರ ಕಠಿಣ ಶಿಕ್ಷೆಯನ್ನು ಕೊಡಿಸೋ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ದಕ್ಷತೆಯಿಂದ ಕೆಲಸ ಮಾಡಬೇಕು ಅಂತೇಳಿ ನಾನು ಆಗ್ರಹಿಸ್ತೇನೆ ಇದೇ ಸಂದರ್ಭಕ್ಕೆ ಕರ್ನಾಟಕ ಕಾರ್ಯನಿರತ ಪತ್ರಕ ಸಂಘದ ಶಿವಮೊಗ್ಗ ಜಿಲ್ಲಾ ಶಾಖೆ ಇವತ್ತು ಮಾನ್ಯ ಜಿಲ್ಲಾಧಿಕಾರಿ ಜಿಲ್ಲಾ ರಕ್ಷಣಾಧಿಕಾರಿಗಳಂತ ಮಿಥುನ್ ಕುಮಾರ್ ಅವರನ್ನು ಭೇಟಿ ಮಾಡಿ ಈ ಪ್ರಕರಣವನ್ನು ವಿವರಿಸಿದ್ದೇವೆ ಯಾವುದೇ ಕಾರಣಕ್ಕೂ ಆರೋಪಿಗಳಿಗೆ ಸರಿಯಾದಂಥ ಶಿಕ್ಷೆ ಹಾಕಬೇಕು ಅಂತಕ್ಕಂಥ ಒತ್ತಡವನ್ನು ನಾವು ಮಾಡಿದ್ದೇವೆ ಇದಕ್ಕೆ ಪೂರಕವಾಗಿ ಸ್ಪಂದಿಸ್ತಕ್ಕಂಥ ಎಸ್ ಪಿ ಅವರು ಅಗತ್ಯ ಕ್ರಮವನ್ನು ಕೈಗೊಳ್ತೀವಿ ಅಗತ್ಯ ಬಿದ್ದರೆ ರಕ್ಷಣೆಯನ್ನು ಕೊಡ್ತೀವಿ ಅಂತ ಹೇಳ್ತಕ್ಕಂಥ ಭರವಸೆಯನ್ನು ನೀಟಿದ್ದಾರೆ ನಾವು ಅಗತ್ಯ ಕ್ರಮಕ್ಕೋಸ್ಕರ ನಿರೀಕ್ಷೆ ಮಾಡ್ತಾ ಇದ್ದೀವಿ ಅದರ ಆಚೆ ಯಾವುದೇ ಕ್ರಮ ಜರುಗಿಸುವಲ್ಲಿ ಯಾವುದೇ ಒತ್ತಡಕ್ಕೆ ಒಳಗಾದರೆ ಪೊಲೀಸ್ ಇಲಾಖೆಯ ವಿರುದ್ಧ ನಾವು ಮತ್ತೊಮ್ಮೆ ಹೋರಾಟವನ್ನು ಮಾಡಬೇಕಾಗುತ್ತೆ ಅಂತಕ್ಕಂಥ ಮಾತನ್ನು ಕೂಡ ಈ ಹೇಳೋಕ್ಕೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ